ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಇನ್ನೊಂದು ರೆಸಿಪಿ ಹೇಳ್ಕೊಡ್ತಿದ್ದೀನಿ. ಅದು ಕೊಬ್ಬರಿ ಉಂಡೆ ಇಲ್ಲ ಕೊಬ್ಬರಿ ಮಿಠಾಯಿ. ಕೊಬ್ಬರಿ ಮಿಠಾಯಿಗೆ ಬೇಕಾಗಿರುವ ಪದಾರ್ಥಗಳು ಕೊಬ್ಬರಿ, ಬೆಲ್ಲ, ಏಲಕ್ಕಿ ಕಾಯಿ, ರವೆ. ಕೊಬ್ಬರಿ ಕಾಯಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಪುಡಿ ರೆಡಿಯಾಗಿದೆ. ಜಾಸ್ತಿ ಸಣ್ಣ ಪುಡಿ ಮಾಡ್ಕೋಬೇಡಿ, ಮೀಡಿಯಮ್ ಸೈಜಲ್ಲೇ ಮಾಡ್ಕೊಳ್ಳಿ. ನಾನು ಅಂದರೆ ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಆಗಿಬಿಟ್ಟಿದೆ, ನೀವು ಮೀಡಿಯಮ್ ಸೈಜಲ್ಲೇ ಮಾಡ್ಕೊಳ್ಳಿ. ಕೊಬ್ಬರಿ ಪುಡಿ ರೆಡಿಯಾಗಿದೆ. ನೆಕ್ಸ್ಟು ಕೊಬ್ಬರಿನ ಹುರ್ಕೋಬೇಕು. ಒಂದು ಪಾನ್ ಇಟ್ಬಿಟ್ಟು ಕೊಬ್ಬರಿ ಹುರ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕಿ ಪುಡಿ ಮಾಡ್ಕೊಂಡಿರೋ ಕೊಬ್ಬರಿಕಾಯಿನ ಸೇರಿಸಿ ಹುರ್ಕೋಬೇಕು. ಕಮ್ಮಿ ಫ್ಲೇಮಲ್ಲೇ ಹುರ್ಕೊಳ್ಳಿ, ಜಾಸ್ತಿ ಉರಿ ಮಾಡ್ಕೊಂಡು ಹುರಿಯೋಕ್ಕೋದ್ರೆ ಸ್ವಲ್ಪ ಸೀದೋಗುತ್ತೆ ಅದು. ಕಮ್ಮಿ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಕೊಬ್ಬರಿನ ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಕೊಬ್ಬರಿ ಉಂಡೆ ಇಲ್ಲ ಕೊಬ್ಬರಿ ಮಿಠಾಯಿ. ಕಮ್ಮಿ ಫ್ಲೇಮಲ್ಲಿ ಇಟ್ಬಿಟ್ಟು ಏಲಕ್ಕಿ ಕಾಯಿನ ಪುಡಿ ಮಾಡ್ಕೊಬಿಡೋಣ. ಏಲಕ್ಕಿ ಕಾಯಿ ಪುಡಿ ರೆಡಿಯಾಗಿದೆ. ಕಮ್ಮಿ ಫ್ಲೇಮಲ್ಲಿ ಇಟ್ಬಿಟ್ಟು ನೋಡ್ಕೋತಿರ್ಬೇಕು ಕೊಬ್ಬರಿ ಕಾಯಿನ, ಇಲ್ಲಾಂದರೆ ಸೀದೋಗುತ್ತೆ. ನೆಕ್ಸ್ಟು ಒಂದು ಬೆಲ್ಲನ ಮೊದಲು ಸೋರಿಸ್ಕೋಬೇಕು. ಅದಂದರೆ ಸ್ವಲ್ಪ ಗಲೀಜಿರುತ್ತೆ ಅಲ್ವ ಬೆಲ್ಲದಲ್ಲಿ, ಅದನ್ನು ಸೋರಿಸ್ಕೋಬೇಕು. ನಾನು ಒಂದು ಬಟ್ಲಿಗೆ ಹಾಕ್ಬಿಟ್ಟು ಕರ್ಗಿಸ್ಕೊಬಿಡ್ತೀನಿ ಮೊದಲು. ಕರ್ಗಿಸ್ಕೊಬಿಟ್ಟು ಆಮೇಲೆ ಸೋರಿಸ್ಕೋತೀನಿ. ಕೊಬ್ಬರಿಕಾಯಿನ ಹಂಗಂಗೆ ನೋಡ್ಕೋತಿರ್ಬೇಕು, ಇಲ್ಲಾಂದರೆ ಸೀದೋಗುತ್ತೆ ಅದು. ಇದನ್ನು ಹುರ್ಕೊಂಡು ನಾನು ಬೇರೆ ಪಾತ್ರೆಗೆ ಸುರ್ಕೊಳ್ತಿದ್ದೀನಿ. ಸುರ್ಕೊಂಡು ಅದೇ ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಹಾಕಿ ರವೆ ಹುರ್ಕೊಬಿಡ್ತೀನಿ. ರವೆನೂ ಅಷ್ಟೇ ಕಮ್ಮಿ ಫ್ಲೇಮಲ್ಲೇ ಹುರ್ಕೊಳ್ಳಿ. ಇಲ್ಲಿ ನಾನು ಸಣ್ಣ ರವೆ, ಚಿರೋಟಿ ರವೆ ಅಂತಾರಲ್ಲ, ಆ ರವೆ ತಗೊಂಡಿದ್ದೀನಿ. ಬೆಲ್ಲ ಕರಗ್ತೈತೆ. ಕಮ್ಮಿ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು ರವೆನ.
ಬಿಟ್ಟು ಇನ್ನೊಂದು ಪಾನ್ ಇಟ್ಬಿಟ್ಟು ಬೆಲ್ಲ ಕರ್ಗಿರೋ ಬೆಲ್ಲನ ಸೋರಿಸ್ಕೊಬಿಡಬೇಕು. ನೋಡಿ, ಬೆಲ್ಲ ಫುಲ್ ಕರ್ಗೈತೆ. ಈಗ ಇದನ್ನು ಸೋರಿಸ್ಕೊಬಿಡೋಣ. ಸೋರಿಸ್ಕೊಂಡಾಗಿದೆ ನೋಡಿ, ಎಷ್ಟೊಂದು ಗಲೀಜು ಬಂದೈತೆ. ಯಾವಾಗಲೇ ಆದರೂ ಸರಿ ಬೆಲ್ಲನ ಕರ್ಗಿಸ್ಕೊಂಡು ಬೇರೆ ಪಾತ್ರೆಗೆ ಹಾಕೋಬೇಕು. ಅಂದರೆ ತೀರಾ ಬೆಲ್ಲನೇ ಹಾಕ್ಬಿಟ್ಟು ಏನು ಮಾಡೋಕ್ಕೆ ಹೋಗ್ಬಿಡಿ, ಅದರಲ್ಲಿ ತುಂಬ ಗಲೀಜಿರುತ್ತೆ ಬೆಲ್ಲ. ನೆಕ್ಸ್ಟು ಪಾಕ ರೆಡಿ ಮಾಡ್ಕೋಬೇಕು. ಒಂದೇಳೆ ಪಾಕ ಬಂದರೆ ಸಾಕು. ಬೆಲ್ಲ ಚೆನ್ನಾಗಿ ಕರ್ಗೈತೆ. ಈಗ ಪಾಕನೂ ರೆಡಿ ಆಗೈತೆ. ಬೆಲ್ಲ ಕುದೀತಿರುವಂಗೆ ಕಮ್ಮಿ ಫ್ಲೇಮ್ ಮಾಡಿಬಿಟ್ಟು ಅದಕ್ಕೆ ಕೊಬ್ಬರಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಮಿಕ್ಸ್ ಮಾಡ್ತಿದ್ದೀನಿ. ಕೊಬ್ಬರಿ ಜೊತೆಗೆ ರವೆನೂ ಸೇರಿಸ್ಕೊಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಗಂಟಾಗಲ್ಲ, ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಪಾತ್ರೆಗೂ ಸುಧಾ ಎಲ್ಲೂ ಅಂಟಂಟು ಥರ ಅಂಟ್ಕೊಳ್ಳಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಪಾತ್ರೆಗೆ ಎಲ್ಲೂ ಸುಧಾ ಅಂಟ್ಕೊಳ್ಳಲ್ಲ. ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲೂ ಸುಧಾ ಎಲ್ಲೂ ಅಂಟ್ತಿಲ್ಲ, ಎಷ್ಟು ನೀಟಾಗಿ ಬರ್ತೈತೆ. ನೆಕ್ಸ್ಟು ಏಲಕ್ಕಿ ಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಫ್ಲೇವರಿಗೋಸ್ಕರ ಅಷ್ಟೇ ಯೂಸ್ ಮಾಡೋದು. ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೆಕ್ಸ್ಟು ಅದು ಮುಚ್ಚಿಟ್ಬಿಡಿ. ಅದು ಕಮ್ಮಿ ಫ್ಲೇಮಲ್ಲೇ ಒಂದು ತಟ್ಟೆ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ತಟ್ಟೆಗೆ ಫುಲ್ ಎಲ್ಲ ಚೆನ್ನಾಗಿ ತುಪ್ಪ ಸವರ್ಕೊಬಿಡಿ. ಇಲ್ಲಿ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ಈ ಪಾತ್ರೆಯಿಂದ ತೆಗೆದು ತಟ್ಟೆಗೆ ಹಾಕೋಬಿಡಿ. ಈಗ ತಟ್ಟೆಗೆ ಹಾಕ್ಕೊಂಡು ಬೇಕು ಅಂದರೆ ನೀವು ಉಂಡೆ ಹಂಗೆ ಕಟ್ಕೋಬೋದು, ಇಲ್ಲಾಂದರೆ ಕಟ್ ಮಾಡ್ಕೋತೀನಿ ಅಂದರೆ ಕಟ್ ಮಾಡ್ಕೋಬೋದು ನೀವು. ನೋಡಿ, ಪಾತ್ರೆಗೆ ಸ್ವಲ್ಪನೂ ಅಂಟಿಲ್ಲ, ಒಂದು ಸ್ವಲ್ಪನೂ ಎಲ್ಲೂ ಇದಾಗಿಲ್ಲ. ನಾನು ಸ್ವಲ್ಪ ಉಂಡೆ ಕಟ್ಕೊತಿದ್ದೀನಿ, ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಉಂಡೆ ಕಟ್ಕೋತಿದ್ದೀನಿ ನೋಡಿ. ಈ ಥರ ನೀಟಾಗಿ ಉಂಡೆ ಕಟ್ಕೊಳ್ಳಿ. ಉಂಡೆ ಕಟ್ಟಾಗಿದೆ ನೋಡಿ, ಸ್ವಲ್ಪ ಎಲ್ಲೂ ಕೈಯಲ್ಲೂ ಅಂಟ್ಕೊಂಡಿಲ್ಲ, ತಟ್ಟೆಗೂ ಸುಧಾ ಎಲ್ಲೂ ಅಂಟಿಲ್ಲ. ನೋಡಿ, ಕೊಬ್ಬರಿ ಉಂಡೆ ಇಲ್ಲ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all.